ಈಗ ಇವತ್ತಿನ ದಿವಸ ಬಾಬಾ ಹಜರತ್ ಹೈದರಾಲಿ ಸಫ್ದಾರ್ ಅವರ ಏಳ್ನೂರ ಎಪ್ಪತ್ತೊಂದನೇ ಉರ್ಸ್ ಕಾರ್ಯಕ್ರಮ. ಈ ಕಾರ್ಯಕ್ರಮ ನನಗೀಗ ಅರವತ್ತ್ಮೂರು ವರ್ಷ. ನನಗೆ ಜ್ಞಾಪಕ ಬಂದಾಗಿಂದ ಕೂಡ ನಾವು ತಾಯ್ಲೂರು ರೋಡಲ್ಲಿ ಹಿಂಗೆ ಹೋಗ್ತಾ ಬರ್ತಾ ನೋಡ್ತಾ ಇದ್ದೀವಿ. ಭಾಳ ವಿಜೃಂಭಣೆಯಿಂದ ಭಾಳ ಅನ್ಯೋನ್ಯವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಆಗಮಿಸಬೇಕಾಗಿತ್ತು. ಅವರು ಪ್ರತಿ ವರ್ಷ ಅವರಿಲ್ಲಿ ಸಮಾಜ ಸೇವೆ ಅಂತ ಬಂದ ಮೇಲೆ ಪ್ರತಿ ವರ್ಷನೂ ಬರ್ತಾ ಇದ್ರು. ಈ ಸಲ ತುರ್ತು ಕೆಲಸ ಇರೋದ್ರಿಂದ ಬರೋದಕ್ಕಾಗಿಲ್ಲ. ಆ ಹಿನ್ನೆಲೆಯಲ್ಲಿ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವ್ರನ್ನ ಮತ್ತು ನಮ್ಮ ಬ್ಲಾಕ್ಗಳನ್ನ ಮತ್ತು ನಮ್ಮ ನಾಯಕರುಗಳೆಲ್ಲರನ್ನೂ ನೀವು ಹೋಗ್ಬಿಟ್ಟು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಈ ಪವಿತ್ರವಾದಂಥ ಅಲ್ಲಾಹನ ಪಾದ ಇಂದಾರಗಳಿಗೆ ನಮಸ್ಕರಿಸುತ್ತಾ ಇವತ್ತು ಹೇಳುವುದು ಅಂತಂದ್ರೆ, ನಾನು ಚಿಕ್ಕವನಿದ್ದಾಗ ಸ್ಕೂಲ್ಗೆ ಬಸ್ಸಲ್ಲಿ ಡೈಲಿ ಹೋಗ್ತಾ ಇದ್ದೆ, ತಾಯ್ಲೂರಿಂದ ಬರ್ತಾ ಬಸ್ಸು. ಇಲ್ಲಿ ಬಂದಾಗ ಆಟೋಮೆಟಿಕ್ ಆಗಿ ನಮ್ಮ ತಲೆ ಹಿಂಗ್ ಬಗ್ಬಿಡ್ತಾ ಇತ್ತು. ಆಟೋಮೆಟಿಕ್ ಆಗಿ ನಮ್ಮ ತಲೆ ಹಿಂಗ್ ಬಗ್ಬಿಡ್ತಾ ಇತ್ತು. ಅಂದ್ರೆ ನಮ್ಗೆ ಇಲ್ಲಿ ಬಹಳ ಗೌರವ, ಕೆಲವೇನಾದ್ರೂ ಅಂದ್ಕೊಂಡಿದ್ದೆಲ್ಲ ಇಲ್ಲಿ ಬಂದು ನಾವು ಹೇಳ್ಕೊಂಡು ಹೋಗ್ತಾ ಇದ್ವು. ಅಂತ ಒಂದು ಪವಿತ್ರವಾದಂತ ಜಾಗ. ಬಹುಶಃ ನಮ್ಮ ದಕ್ಷಿಣ ಭಾರತದಲ್ಲೇ ಅತಿ ಪವಿತ್ರವಾದಂತ ದರ್ಗಾ ಇದು. ಇಲ್ಲಿ ಬಹಳಷ್ಟು ಕ ದೂರದಿಂದ ಕೂಡ ಈ ಇಲ್ಲಿಗೆ ಬಂದು ತಮ್ಮ ಪ್ರಾರ್ಥನೆಗಳನ್ನ, ತಮ್ಮ ಮನವಿಗಳನ್ನ, ತಮ್ಮ ಏನು ಆಸೆ ಆಕಾಂಕ್ಷೆಗಳಿದೆ ಅವನ್ನೆಲ್ಲ ಕೂಡ ಇಲ್ಲಿ ಸಲ್ಲಿಸ್ಕೊಂಡು ಬಾಬಾ ಹೈದರಾಲಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾ ಇರತಕ್ಕಂಥದ್ದು ಒಂದು ಪದ್ಧತಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕೂಡ ಕರೆದಿದ್ದೀರಾ. ನಿಜವಾಗ್ಲೂ ನಾವು ಧನ್ಯರು, ಬಹಳ ಸಂತೋಷ ಆಗ್ತಾ ಇದೆ. ಬಹಳಷ್ಟು ವರ್ಷಗಳು ಬಂದಿದ್ವು, ಈ ವರ್ಷ ನಾವು ಬಂದು ನಮ್ಮನ್ನೆಲ್ಲ ಕೂಡ ಕರೆದಿದ್ದೀರಾ ಅಂತಂದ್ರೆ ಈ ಕಮಿಟಿ, ಉರ್ಸ್ ಕಮಿಟಿ ಏನಿದಾರೋ ವಸೀಮ್ ಆಗಿರ್ಬೋದು, ನಾನು ಇನ್ನೂ ಹೆಸರುಗಳೆಲ್ಲ ಹೋದ್ರೆ ಬಹಳಷ್ಟು ಇದಾವೆ. ಅವರು ಇವಾಗ ಇನ್ಚಾರ್ಜ್ ವಸೀಮು. ಆ ಹಿನ್ನೆಲೆಯಲ್ಲಿ ಅವರು ಮತ್ತು ಅವ್ರ ತಂಡ ಯಾರ್ಯಾರ ಜೊತೆಲಿದ್ರು ಅವರೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ, ಕೊತ್ತೂರು ಮಂಜುನಾಥ ವತಿಯಿಂದ ಮತ್ತು ಆದಿನಾರಾಯಣ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಪ್ರತಿ ವರ್ಷ ಏನು ನಾವು ಈ ದರ್ಗಾಗೆ ಕಾಣಿಕೆ ಕೊಟ್ಟು ನಮ್ಮ ಸೇವೆ ಸಲ್ಲಿಸಬೇಕಾಗಿದೆಯೋ ಅದನ್ನ ಚಾಚು ತಪ್ಪದೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ನಮ್ಮ ನಾಯಕರು ಮಾಡ್ತಾ ಇದ್ದಾರೆ. ಅದನ್ನು ಈ ವರ್ಷನೂ ಕೂಡ ಅದೇ ರೀತಿ ಮುಂದುವರಿಸ್ಕೊಂಡು ಹೋಗಿದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಏನೇನಿದೆಯೋ ಅದನ್ನು ನಾವು ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋಣ. ನಾನು ನಿನ್ನೆ ಒಂದು ಇದಾಯ್ತು, ಆ ಶ್ರೀರಾಮನ ಪ್ರತಿಷ್ಠಾಪನೆ, ಆ ಪ್ರತಿಷ್ಠಾಪನೆ ಕಾರ್ಯದಲ್ಲೂ ಹೋಗಿದ್ದೆ, ಇಲ್ಲೂ ಬಂದಿದ್ದೀನಿ. ನಾಳೆ ಏನಾದ್ರೂ ಕ್ರಿಶ್ಚಿಯನ್ ಕಾರ್ಯಕ್ರಮ ಆದ್ರೆ ಅಲ್ಲಿಗೂ ಹೋಗ್ತೀವಿ. ಅಂದ್ರೆ ನಾವು ಎಲ್ಲಾ ಧರ್ಮಗಳನ್ನು ಗೌರವದಿಂದ ನೋಡೋರು.
ಇಲ್ಲಿ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಲಿ, ಕ್ರೈಸ್ತ ಆಗಿರ್ಲಿ, ಸಿಖ್ ಆಗಿರ್ಲಿ, ಎಲ್ಲಾ ಧರ್ಮಗಳು ಒಂದಾಗಿ ನೋಡ್ಕೊಂಡು ಅಣ್ಣ ತಮ್ಮಂದ್ರಾಗಿ ಬಾಳುವಂತ ಒಂದು ಭವ್ಯ ಭಾರತ ನಾವು ಕಟ್ಟಬೇಕಾಗಿದೆ. ದಯವಿಟ್ಟು ನಿಮ್ಮಲ್ಲೆಲ್ಲರಲ್ಲೂ ನಾನು ಮನವಿ ಮಾಡ್ತೀನಿ, ನಾವು ಭಾರತೀಯರು, ಭಾರತೀಯರು ಅನ್ನೋದನ್ನ ಜ್ಞಾಪಕ ಇಟ್ಕೊಂಡು ನಾವೆಲ್ಲರೂ ಒಂದಾಗಿ ಹೋಗ್ಬೇಕು, ಎಲ್ಲಾ ಧರ್ಮಗಳನ್ನು ಪ್ರೀತಿಸ್ಬೇಕು. ನಮ್ಮ ಧರ್ಮ ನಾವು ಆಚರಣೆ ಮಾಡೋದ್ರಲ್ಲಿ ತಪ್ಪಿಲ್ಲ. ನಾನೊಬ್ಬ ಹಿಂದೂ ಆಗಿದ್ರು ಕೂಡ ನನಗೆ ಇದು ಒಂದು ಪವಿತ್ರವಾದ ದೇವಾಲಯ. ಇಲ್ಲಿ ಬಂದಾಗ ನಾನು ಇವತ್ತು ಅಷ್ಟೇ ಕಾರಲ್ಲಿ ಹೋಗ್ತಾ ಇದ್ದೆ, ಈ ಕಡೆ ನೋಡ್ಬಿಟ್ಟು ನಮಸ್ಕಾರ ಮಾಡ್ಕೊಂಡೇ ಹೋಗೋದು ನಾವು. ಆ ರೀತಿ ಗೌರವಾಭಿಮಾನಗಳು ಇಟ್ಕೊಂಡಿದ್ದೀವಿ, ಅದ್ರಲ್ಲಿ ತಪ್ಪಿಲ್ಲ. ಎಲ್ಲರೂ ಕೂಡ ಎಲ್ಲಾ ಧರ್ಮಗಳನ್ನು ಒಂದಾಗಿ ನೋಡ್ಕೊಂಡು ಹೋಗ್ಬೇಕು. ಇವತ್ತು ನಿಮ್ಮನ್ನೆಲ್ಲರನ್ನೂ ಕರೆಸಿ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. Thank you.